ನಮಸ್ತೆ ಎಲ್ಲರಿಗೂ. ನಾನಿವತ್ತಿನ ವಿಡಿಯೋದಲ್ಲಿ ನಾಳೆ ನಂದು ಸೀಮಂತ ಫಂಕ್ಷನ್ ಇದೆ, ಅದ್ರ ಬಗ್ಗೆ ಅಂದರೆ ಅದರ ಪ್ರಿಪ್ರೇಷನ್ ಯಾವ ರೀತಿ ಇತ್ತು ಅನ್ನೋದ್ರ ಬಗ್ಗೆ ತೋರಿಸ್ತೀನಿ. ಫಸ್ಟ್ ಸ್ಟಾರ್ಟ್ ಆಗಿದ್ದೇನೆ ಮೆಹಂದಿಯಿಂದ. ಸೊ ಮುಂಚೆನೇ ರೇಷನ್ ಎಲ್ಲ ತಂದಿಟ್ಟಿದ್ವಿ. ರೇಷನ್ ಎಲ್ಲ ತಂದಾದ್ಮೇಲೆ ನೆಕ್ಸ್ಟ್ ಪ್ರಿಪ್ರೇಷನ್ ಸ್ಟಾರ್ಟ್ ಆಗಿದ್ದೇನೆ ಮೆಹಂದಿ. ಮೆಹಂದಿ ಡಿಸೈನ್ ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಇದ್ರ ಜೊತೆಗೆ ನಂಗೆ ಯಾವ ರೀತಿ ಬೇಕು ಅದೇ ಥರನೇ ಹೇಳ್ತಾ ಇದ್ದೆ ಅವರಿಗೆ. ಸೊ ಅವರು ನನಗೆ ಇಷ್ಟ ಆಗೋ ಥರನೇ ಮೆಹಂದಿ ಹಾಕಿದ್ರು, ತುಂಬ ಖುಷಿ ಆಯಿತು. ಮತ್ತು ಹಂಗೆ ಸ್ಯಾಟರ್ಡೇ ಇವತ್ತು. ಸೊ ಎಲ್ಲರೂ ನೆಂಟರೆಲ್ಲ ಬಂದರು. ಇವರು ನಮ್ಮ ಹಸ್ಬೆಂಡು, ನಮ್ಮ ಮೈದ, ಮತ್ತು ಡೆಕೋರೇಷನ್ ಅವ್ರು ಆಲ್ರೆಡಿ ಬಂದಿದ್ದಾರೆ, ಮತ್ತು ಪೆಂಡಲ್ ಬಂದಿದೆ. ಅವರೆಲ್ಲ ಏನೇನು ಬೇಕು ಪ್ರಿಪ್ರೇಷನ್ ಮಾಡ್ಕೊತಾ ಇದ್ರು ಆಚೆಗಡೆ. ನಾವು ಒಳಗಡೆ ಮೆಹಂದಿ ಹಾಕಿಸ್ಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಅಷ್ಟರಲ್ಲೆಲ್ಲ one by one, one by one family ಎಲ್ಲ ಆ್ಯಡ್ ಆಗ್ತಾಯಿದ್ರು. ತುಂಬ ಖುಷಿ ಆಯಿತು, ಚೆನ್ನಾಗಿತ್ತು. ಚೆನ್ನಾಗಿದೆ ಆ ಮೆಹಂದಿ. ಬೇಬಿ ಗರ್ಲ್, ಬೇಬಿ ಬಾಯ್ ಅಂತ ಹಾಕಿಸ್ಕೊಂಡಿದ್ದೀನಿ. ಸೊ ಯಾವುದಾಗುತ್ತೆ ಖುಷಿಯಿಂದ ಸ್ವೀಕರಿಸೋಣ ಅಂತ.
ಎಲ್ಲ ಹಾಯ್ ಮಾಡಿ. ಹಾಯ್ ಏನ ಅಮ್ಮ, ಹಾಯ್.
ಈವ್ನಿಂಗ್ ಆಯಿತು. ಈವ್ನಿಂಗ್ ಅಷ್ಟರಲ್ಲಿ ಭಟ್ರು ಬಂದರು. ಇವರು ಅಣ್ಣ ಆಗಬೇಕು, ಅವರು ಭಟ್ರು.
ಮೈತಾ ಹಾಯ್ ಮಾಡು. ಹಾಯ್ ಏನ, ಹಾಯ್ ಏನ, ಹಾಯ್ ಏನ.
ಗುಲಾಬ್ ಜಾಮೂನ್ ನೈಟೇ ಮಾಡೋಣ ಅಂತ ಪ್ರಿಪ್ರೇಷನ್ ಮಾಡ್ತಾಯಿದ್ರು. ಆಲ್ರೆಡಿ ನೋಡಿ ಡೆಕೋರೇಷನ್ ಹೇಗಿದೆ ಅಂತ ಕಮೆಂಟ್ ಮಾಡಿ. ಡೆಕೋರೇಷನ್ ಎಲ್ಲ ತುಂಬ ನನಗೆ
ಈಗಲೇ ಕೊಟ್ಬಿಟ್ಟು ಪಾಪಚ್ಚಿ.
ಎಲ್ಲ ಖುಷಿ ಆಯಿತು, ತುಂಬ ಚೆನ್ನಾಗಾಯಿತು. ಮತ್ತು ಫ್ಯಾಮಿಲಿ ಎಲ್ಲ ಆ್ಯಡ್ ಆಗಿದ್ದರು. ಹಾಗಾಗಿ ಮನೇಲಿ ಹೂವು ಕಟ್ಕೊಳ್ಳೋದು ಸಣ್ಣ ಪುಟ್ಟ ಕೆಲಸಗಳಿರುತ್ತೆ, ಅದನ್ನೆಲ್ಲ ನೋಡ್ಕೊತಾ ಇದ್ದರು. ನಾನು ಅದ್ರ ಜೊತೆಗೆ ಸ್ವಲ್ಪ ರೆಸ್ಟ್ ಮಾಡಿ ಎಲ್ಲರ ಜೊತೆನೂ ಮಾತಾಡ್ಕೊಂಡು ನಾನು ಕೂಡ ಹ್ಯಾಪಿಯಾಗಿದ್ದೆ. ಎಲ್ಲರೂ ಕೂಡ ಖುಷಿ ಖುಷಿಯಾಗಿದ್ವಿ. ಮತ್ತು ನಿಮಗೆ ಆಚೆ ಕಡೆ ರಂಗೋಲಿ ಇದೊಂದು ಮತ್ತು ರಂಗೋಲಿ. ಸ್ಯಾಡ್ ವಿಷಯ ಏನಂದರೆ ಬೆಳಗ್ಗೆ ಅಷ್ಟರಲ್ಲಿ ಮಳೆ ಬಂದುಬಿಡ್ತು ಸಂಡೇ, ತುಂಬ ಬೇಜಾರಾಯಿತು. ಅದೊಂದೇ ನಮ್ಮ ಸೀಮಂತದಲ್ಲಿ ಮಳೆ ಒಂದು ಬಂದುಬಿಡ್ತು. ಮಳೆ ಬಂದರೆ ಖುಷಿ ಅಂತ ಹೇಳಿದ್ರು. ಸೊ ಓಕೆ, ನೋ ಪ್ರಾಬ್ಲಮ್ ಅಂದ್ಕೊಂಡು ಹ್ಯಾಪಿಯಾಗಿದ್ವಿ. ಓಕೆ ಗೈಸ್, ನೆಕ್ಸ್ಟ್ ವಿಡಿಯೋ ಸಿಗೋಣ. ಬಾ.